ಲೋಕಸಭಾ ಚುನಾವಣೆಗೆ ಕ್ಷಣಗಣನೆ ಆರಂಭವಾಗಿದ್ದು, ಈ ಸಂದರ್ಭ ನಂಜನಗೂಡಿನಲ್ಲಿ ಚುನಾವಣಾ ಪ್ರಚಾರ ಬಿರುಸುಗೊಂಡಿದೆ. ರಾಜ್ಯ ಕಾಂಪೋಸ್ಟ್ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಮಹದೇವಯ್ಯ ನೇತೃತ್ವದಲ್ಲಿ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಕಳಲೆ, ಮಸಗೆ, ಎಚ್ಗುಂಡ್ಲ, ನವಿಲೂರು ಸೇರಿದಂತೆ ವಿವಿಧ ಗ್ರಾಮಗಳಿಗೆ ತೆರಳಿ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಪರ ಚುನಾವಣಾ ಪ್ರಚಾರ ನಡೆಸಿದರು. ಬಳಿಕ ಅವರು ಮಾತನಾಡಿ, 10 ವರ್ಷಗಳಿಂದ ದೇಶದಲ್ಲಿ ಯಾವುದೇ ಹಗರಣಗಳಿಲ್ಲದೆ ಸ್ವಚ್ಛ ಆಡಳಿತ ನಡೆಸುತ್ತಿರುವ ಹಾಗೂ ದೇಶದ ಅಭಿವೃದ್ಧಿಗಾಗಿ ನರೇಂದ್ರ modi ಅವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕಾಗಿದೆ. ಹಾಗಾಗಿ ನಮ್ಮ ಪಕ್ಷದ ಸರಳ ಸಜ್ಜನಿಕೆ ಹಾಗೂ ಉತ್ತಮ ಆಡಳಿತಗಾರರಾದ ಅಭ್ಯರ್ಥಿ ಬಾಲರಾಜ್ ಅವರನ್ನು ಗೆಲ್ಲಿಸುವ ಮೂಲಕ modi ಅವರ ಕೈ ಬಲಪಡಿಸಬೇಕು ಎಂದು ಕಾರ್ಯಕರ್ತರು ಮತಯಾಚಿಸಿದರು.
ಮೊನ್ನೆ ಮೊನ್ನೆ ಆಡಾಗಲೇ ಕೊಲೆಗಳು ನಡೀತಾ ಇದೆ, ದರೋಡೆಗಳು ನಡೀತಾ ಇದೆ, ಗಂಡ ಹೆಂಡತಿ ಹೋಗ್ತಿದ್ದವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಸೀರಿಯಲ್ ಒಬ್ಬ ಆಕ್ಟ್ರೆಸ್ ಕೂಡ ಮಾತಾಡ್ತಾ ಹೇಳಿದ್ರು, ಈ ರೀತಿ ಒಂದು ಅವ್ಯವಸ್ಥೆಯ ಕಾರಣ ನಮ್ಮ ಕರ್ನಾಟಕದಲ್ಲಿ ನೋಡ್ತಾ ಇದ್ವಿ. ದೇಶದಲ್ಲಿ ಆ ಥರ ಇದೆಯಾ? ಎಲ್ಲ ಕಡೆ ಬಾಂಬ್ ಬೀಳ್ತಿದ್ದದು ಈಗ ಏನಾದ್ರು ಸದ್ದಿದೆಯಾ? ಆರ್ಟಿಕಲ್ 370 ತೆಗೆದ್ರು, ಅವಾಗೇನಾದ್ರೂ ಒಂದು ಸಣ್ಣ ವ್ಯತ್ಯಾಸಗಳಾಯ್ತಾ? ಎಲ್ಲೋ ಏನೂ ಆಗ್ಲಿಲ್ಲ. ಇವತ್ತು ಶಾಂತಿ ನೆಮ್ಮದಿಯ ಜೊತೆಗೆ ಭಾರತ ದೇಶದ ಅಭಿವೃದ್ಧಿಯಾಗಿದೆ, ನಮ್ಮ ಆರ್ಥಿಕ ಸ್ಥಿತಿ ಕೂಡ ಉತ್ತಮವಾಗಿದೆ. ಎಲ್ಲ ರೀತಿ ದೃಷ್ಟಿಕೋನದಲ್ಲೂ ಕೂಡ ನಾವು ಈ ಬಾರಿ ಲೋಕಸಭೆಗೆ ಬಾಲರಾಜ್ ಅವ್ರನ್ನ ಗೆಲ್ಲಿಸ್ಬೇಕು. ಜೊತೆಗೆ ಬಾಲರಾಜ್ ಅವ್ರನ್ನ ವೈಯಕ್ತಿಕವಾಗಿ ಹೇಳಬೇಕು ಅಂತಂದ್ರೆ ಬಹಳ ಸರಳವಾದಂತ ವ್ಯಕ್ತಿ, ಸಜ್ಜನಿಕೆಯುಳ್ಳಂತ ವ್ಯಕ್ತಿ, ನಮ್ಮ ನಿಮ್ಮ ತರಾನೇ ಜಗ್ಲಿ ಕಟ್ಟೆ ಮೇಲೆ ಕೂತ್ಕೊಂಡು ನಮ್ಮ ಕಷ್ಟ ಸುಖಗಳನ್ನ ಕೇಳುವಂತ ವ್ಯಕ್ತಿ. ನಾವು 6 ಗಂಟೆಗೆ ಹೋದ್ರು ಸಿಗ್ತಾರೆ, ರಾತ್ರಿ 10 ಗಂಟೆಗೆ ಹೋದ್ರು ಸಿಗುವಂತ ವ್ಯಕ್ತಿ. ಇಂಥ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೋಬೇಕಾಗಿರೋದು ಕೂಡ ನಮ್ಮ ಒಂದು ಜವಾಬ್ದಾರಿ ಇರತ್ತೆ ನಾವು ಮತದಾರರಾಗಿ. ಅನೇಕರು ಅಯ್ಯೋ ಯಾರಿಗೋ ಒಬ್ಬರ ಮತ ಕೊಟ್ರಾಯ್ತು ಅಂತಂದ್ರೆ ಮುಂದೆ ಅನುಭವಿಸೋರು ಯಾರು? ನಾವೇ 5 ವರ್ಷ ಅನುಭವಿಸ್ಬೇಕು.
ಪ್ರಧಾನಮಂತ್ರಿಗಳು ಮಾಡಬೇಕು ಅಂತೇಳಿ ಇಡೀ ವಿಶ್ವ, ಅಮೆರಿಕ, ರಷ್ಯಾ ಎಲ್ಲಾ ದೇಶಗಳು ಹೇಳ್ತವೆ. ಭಾರತದಲ್ಲಿ ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ modi ಆಗ್ಬೇಕು ಸೂಕ್ತ ವಿಶ್ವ ನಾಯಕ. ಈ ಸರಿ ನಾವು ಅವ್ರನ್ನ ಆಯ್ಕೆ ಮಾಡಿದ್ರೆ ಅವರು ನಾವು ಇಡೀ ನಮ್ಮ ಪ್ರಪಂಚಕ್ಕೆ ವಿಶ್ವ ನಾಯಕ ಆಗ್ತಾರೆ. ಈಗಾಗಲೇ ಆಗಿದ್ದಾರೆ. ನಮ್ಮ ದೇಶದ ಹಣಕಾಸಿನ ಪರಿಸ್ಥಿತಿಯನ್ನ 14ನೇ ಸ್ಥಾನದಲ್ಲಿತ್ತು, ಆದ್ರೆ ಇವತ್ತು 3ನೇ ಸ್ಥಾನಕ್ಕೆ ತಕೊಂಬಂದರೆ ಪ್ರಧಾನಮಂತ್ರಿಗಳು. ನೆಕ್ಸ್ಟ್ 2024ರಲ್ಲಿ ಗೆದ್ರೆ ನಮ್ಮ ಸರ್ಕಾರ ಮಾಡೇ ಮಾಡ್ತೀವಿ, ನಂಬರ್ 1 ಸ್ಥಾನಕ್ಕೆ ತಂದೇ ತರ್ತಾರೆ. ಅವ್ರ ಕನಸು 2047ಕ್ಕೆ ನಮ್ಮ ದೇಶದಲ್ಲಿ ಯಾರೇ ಆದರೂ ಬಡವರು ಇರಬಾರ್ದು, ಯಾರೇ ಆದರೂ ಮನೆ ಲೆಸ್ ಇರಬಾರ್ದು, ಸೈಟ್ ಲೆಸ್ ಇರಬಾರ್ದು, ಎಲ್ಲರೂ ಆರೋಗ್ಯವಂತರಾಗಿರ್ಬೇಕು, ಎಲ್ಲರೂ ವಿದ್ಯಾವಂತರಾಗಿರ್ಬೇಕು, ಎಲ್ರಿಗೂ ಸಮಾನವಾಗಿ ಸರ್ಕಾರದ ಸವಲತ್ತುಗಳು ಸಿಕ್ಕಬೇಕು ಅಂತಕ್ಕಂಥದ್ದೇ ಅವರ ಆಸೆ. 47ಕ್ಕೆ ಅವ್ರು ಇರ್ತಾರೋ ಇರೋದಿಲ್ಲ ನಮ್ಗೆ ಯಾರಿಗೂ, ನಾವುಗಳು ಇರ್ತೀವಿ, ಯಾರೂ ಇರೋದಿಲ್ಲ.